ಇಲ್ಲಿ ಅವರು ಯಾವ ಜಡ ಆಡ್ತಾರಲ್ಲ,
ವೆಯ್ಟಿಗೆ ಹೆಂಗಪ್ಪ ಕಟ್ಟಾಗುತ್ತದು? ಏನು ಚೀಲ ಹಾಕ್ತಾರ ಅದ್ರ ಮೇಕೆ?
ಕೈ ಆಡ್ತಿರೋದು.
ಯಾರ ಇಲಾಖೆಗೆ ಬರುತ್ತದು?
ರೆಸ್ಟ್ ರೆಸ್ಟ್ ಕಡೆ
ಅಲ್ಲ, ಯಾವ ಇಲಾಖೆಗೆ ಬರುತ್ತೆ ಕಾಂತಣ್ಣ?
ಸರ್.
ಯಾವ ಇಲಾಖೆಗೆ ಬರುತ್ತೆ?
ಡಿಪಾರ್ಟ್ಮೆಂಟಿಂದನೇ ಕೊಟ್ಟಿದ್ರು ಮೊದಲು, ಹೋದ ವರ್ಷ ಕೊಟ್ಟಿದ್ರು.
ಹಾಂ
ಹೋದ ವರ್ಷ ಕೊಟ್ಟಿದ್ದು ಸೌದು ಕಟ್ಟಾಗಿದೆ.
ಹಾಂ.
ಅದೇ ಇದು ಮಾಡಿಸ್ತೀವಿ ಸರ್, ಈಗ ಬಿಸಿಸ್ಬಿಟ್ಟು ರೆಡಿ ಮಾಡಿಸ್ತೀವಿ.
ಜರಡಿ ಒಂದು ಹಾಕ್ಸ್ಕೊಳ್ಳಿ ಅಷ್ಟೇ. ಇದು ಕರೆಕ್ಟಾಗಿದೆ, ಫ್ರೇಮ್ ಕರೆಕ್ಟಾಗಿದೆ. ಜರಡಿ ಒಂದು ಹಾಕ್ಸ್ಕೊಳ್ಳಿ.
ಹಾಂ, ಹೊಸದು ಬರುತ್ತೆ.
DM sir ಕೊಡ್ಬೇಕಲ್ಲ.
ಯಾರು DM?
ಹಾಂ, DM ಇದು ಮಾಡಿ.
ಏನು ಅವ್ರ ಹೆಸರು?
ಶ್ರೀಧರ್ ಸರ್.
ಶ್ರೀಧರ್ ಅವರಾ? ಫೋನ್ ಮಾಡಿ ಹಂಗೆ ಒಂಚೂರು. ಕಾಂತಣ್ಣ ಫೋನ್ ಮಾಡಿ, ಹಂಗೆ ಫೋನ್ ಮಾಡಿ.
ಹಾಂ ಹಾಂ
ಸ್ಪೀಕರ್ ಆನ್ ಮಾಡಿ ಹಂಗೆ.
ಸರ್, ಒಂದು ನಿಮಿಷ, ಪೇಪರ್ ಬಂದಿದ್ರೆ ಕೊಡ್ತೀನಿ, ಒಂದು ನಿಮಿಷ ಮಾತಾಡಿ
ಸ್ಪೀಕರ್ ಮಾತಾಡಿ, ತೊಂದರೆ ಇಲ್ಲ.
ಮಾತಾಡಿ
ಶ್ರೀಧರ್ ಸರ್ ನಮಸ್ತೆ ಸರ್. ಈ ಜರಡಿ ಕಟ್ಟಾಗಿದೆಯಲ್ಲ, ಏನು ವ್ಯವಸ್ಥೆ ಇದು? ಜರಡಿ ತುರುವೇಕೆರೆಯಲ್ಲಿ ಕಟ್ಟಾಗಿದೆಯಲ್ಲ.
ಸರ್. ಬಾಟಮು ಕಟ್ಟಾಗಿದೆ ಅದು.
ಅದೆಲ್ಲ ಹೋಯೈತೆ, ಹೋಗ್ಬಿದ್ದೈತೆ
ಈಗ ಮಾಡಿಸ್ತೀವಿ ಮಾಡಿಸ್ತೀವಿ ಸರ್, ಮಾಡಿಸ್ತೀವಿ, ತರಿಸ್ತೀನಿ ಈಗಲೇ. ಮಾಡಿಸ್ತೀನಿ ಮಾಡಿಸ್ತೀನಿ, ಈಗಲೇ ಮಾಡಿಸ್ತೀನಿ ಸರ್.
ಹಾಂ,
ಸರಿ ಸರ್, ಸರಿ ಸರ್, ಸರಿ ಸರ್, ಮಾಡಿಸ್ತೀನಿ. ಸರಿ ಸರ್, ಆಯ್ತು ಮಾಡಿಸ್ತೀನಿ. ಈಗ ಅದು ಜಲ್ದ
ಎರಡಿಂದಲ್ಲ ಅದು ಬಾರ್ನ ಬೇರೆ ಚೇಂಜ್ ಮಾಡಿ
ಜರಡಿ ವೆಲ್ಡ್ ಮಾಡೋಕ್ಕೆ ಅದು ಕಬ್ಬಣ ಅಲ್ವಲ್ಲ ಶ್ರೀಧರ್ ಸರ್?
ಮಾಡಿಸ್ತೀನಿ ಬಿಡಿ ಸರ್, ಈಗ ಮಾಡಿಸ್ತೀನಿ,
ಕಬ್ಬಣ ಅಲ್ಲ ಅದು.
ನೀವು ಮೆಸ್ ಮೆಸ್ ಒಂದು ಮೆಸ್ ಮೆಸ್ ಬೇರೆ ತಗೊಂಬಂದು ಹಾಕೊಳ್ಳಿ.
ಈಗ ಮಾಡಿಸ್ತೀನಿ ಬಿಡಿ. ಮೆಸ್ ತಗೊಂಡ್ಬಿಡ್ರಿ ಹೋಗಿ. Mess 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 cut sir, mess ಕಟ್ಟಾಗಿದೆ. ಹಾಂ ಸರ್, ಮೆಸ್ ಕಟ್ಟಾಗಿ ತರ್ಸಿ ಹಾಕ್ಸ್ತೀನಿ ಸರ್.
ಎರಡು ಒಂದೇ ಅಂತ ಹೇಳ್ತಾ ಇದ್ದಾರೆ ಇವರು.
ಎರಡಿದೆ ಎರಡಿದೆ, ಇನ್ನೊಂದಿದೆ, ಅಲ್ಲೂ ಒಂದಿದೆ ಗೋಡನ್ ಹತ್ರ.
ಅದು ಚೆನ್ನಾಗೈತೆ ನೋಡು, ಅದು ಹಿಂಗೆ ನೋಡಿ ಚೆನ್ನಾಗೈತೆ.
ಅಲ್ಲಿ ಅಲ್ಲಿ ತಗೋಬೇಕಾರೆ ಅಲ್ಲೂ ಇದು ಮಾಡಿ, ಅಲ್ಲೊಂದಿದೆ. ಸರಿ ಸರ್, ಹಾಕಿಸ್ತೀನಿ ಸರ್, ಮೆಸ್ ಹಾಕಿಸ್ತೀನಿ. ಹಾಂ ಸರ್, ಸರಿ ಸರ್.
ಚೀಲ ತುಂಬಿ
ಒಂದೇ ಬ್ಯಾಗ್ ಅಲ್ಲಿ ಒಂದು ಬ್ಯಾಗಿಂದ ಇರೋದು.
ಗೊತ್ತಾಗ್ಬಿಡಿ ಗೊತ್ತಾಗ್ಬಿಡಿ. ಅಂದರೆ ಅರ್ಧ ಸುರ್ಬಿಟ್ಟು ಮತ್ತೆ ಎತ್ಕೊಂಡು ಮತ್ತೆ ಸುರ್ದಿದ್ದಾರೆ
ಎರಡು ಬ್ಯಾಗ್ ತಂದಿದ್ದೀರಣ್ಣ? ಎರಡು ಬ್ಯಾಗ್ ಅಂತ ಬೆಳಿಗ್ಗೆದಲ್ಲ, ಈಗ ಒಂದು ಎರಡು ಬ್ಯಾಗ್
ಅಲ್ಲ, ತುಂಬಿ ಗೊತ್ತಾಗುತ್ತಲ್ಲ. ಅದ್ರಲ್ಲಿ ಅದು ತುಂಬಿಸಿ, ಅದು ಚೀಲ ಪ್ಯಾಕ್ ಮಾಡಿ, ಅದು ಗೊತ್ತಾಗುತ್ತೆ.
ಹಳೆದ್ರದ್ದು ಬೇಡ, ಈಗ
ಅಲ್ಲಪ್ಪ, ಈಗ ತುಂಬಿ ಯಾವ್ದಿಲ್ಲ ಅದು. ಈಗ ಜರಡಿ ಆಡ್ರೆ ತುಂಬಿ, ರಾಗಿ ತುಂಬಪ್ಪ. ಹಾಂ,
ರಾಗಿ ರಾಗಿ ತುಂಬಿ ಅಂತ ರಾಗಿನ ಮತ್ತೆ ಚೀಲಕ್ಕೆ ಹಾಕಿ ಅದೆಲ್ಲ.
ಕೇಳಿ ಇವರೇ.
ಕೆಳಗಡೆ ಹೋದಾಗ ಬಿದ್ದಿರುತ್ತೆ.
ಹಸೇರ.
ಹಾಂ ಸರ್.
APMCಗೆ ಹೇಳ್ಬಿಡಿ ಇನ್ನೊಂದು ತರಿಸ್ಕೊಳ್ಳಿ, ಇನ್ನೊಂದು ತರಿಸ್ಕೊಳ್ಳಿ ನಿಮಗೆ.
ಹೇಳ್ತೀನಿ ಹೇಳ್ತೀನಿ ಸರ್. ಹಾಂ ಸರ್.
ಜಲ್ದಿ ಕಿತ್ತು ಐತೆ ಈಗ, ಅದು ಬೇರೆ ಹಾಕಿದಾಗ ಬಿದ್ದಿರುತ್ತೆ, ಅದು ತುಂಬಿದಾಗ ಏನಾಗುತ್ತೆ, ಜಾಸ್ತಿ ತೂಕ ಬರುತ್ತೆ. ಚೀಲವ ಚೀಲ ಇಟ್ಕೊಳ್ರಲ್ಲ.
ಇನ್ನೊಂದು ಹೊಸ ತೊಗೊಂಬಿಡಿ ನಿಮ್ಗೆ ಹೇಳ್ಬಿಟ್ಟು.
ಹ್ಞೂ. ಯಾವುದು? ಅದು ಚೆನ್ನಾಗಿಲ್ಲ, ಅದು ಹೋಯ್ತು. ಹಿಂಗಡಿ ಇಲ್ಲಿ ಪಾಪ, ಇಲ್ಲಿ ಇಲ್ಲಿ.
ಬೇಡ ಬೇಡ ಅಣ್ಣ, ಆಯ್ತು.